ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಶ್ಲೇಷಣೆಯನ್ನು ನೋಡಲು ಶುರು ಮಾಡಿದ್ದೀರಿ ಅಂದ್ರೆ ಒಂದು ಪ್ರಶ್ನೆ ಬಹುಶಃ ಎಲ್ಲರನ್ನೂ ಕಾಡಿರಬಹುದು. ಅದೇನು ಅಂದ್ರೆ, ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಗಂಟೆ ಬಾರಿಸ್ತೀವಿ, ದೀಪ ಹಚ್ಚಿ ಮಹಾದೇವ ಅಂತ ಕೈ ಮುಗಿತೀವಿ. ಅದರ ಒಂದು ಕ್ಷಣ ನಿಂತು ಯೋಚಿಸಿದ್ದೀವಾ, ಈ ಮಹಾದೇವ ನಿಜಕ್ಕೂ ಯಾರು? ಯಾವತ್ತಾದರೂ ಈ ಪ್ರಶ್ನೆಗಳು ಮನ್ಸಲ್ಲಿ ಬಂದಿದೆಯಾ? ಶಿವನ ತಾಯಿ ತಂದೆ ಯಾರು? ಶಿವ ಹುಟ್ಟಿದ್ದು ಹೇಗೆ? ಅವನಿಗೆ ಗುರು ಅಂತ ಯಾರಾದ್ರೂ ಇದ್ರಾ? ನೋಡಿ, ಈ ಪ್ರಶ್ನೆಗಳು ನೋಡಕ್ಕೆ ಸರಳ ಅನಿಸ್ಬೋದು, ಆದರೆ ಇವು ನಮ್ಮನ್ನು ಒಂದು ಆಳವಾದ ಸತ್ಯದ ಕಡೆಗೆ ಕರ್ಕೊಂಡೋಗ್ತವೆ. ಶಿವಪುರಾಣದ ಪ್ರಕಾರ ಶಿವನು ಸ್ವಯಂಭೂ, ಅಂದ್ರೆ ತಾನಾಗಿಯೇ ಉದ್ಭವಿಸಿದವನು ಅಂತ. ಹುಟ್ಟಿದವನಲ್ಲ, ಯಾರಿಂದಲೂ ಸೃಷ್ಟಿಯಾದವನಲ್ಲ, ತಾನಾಗಿಯೇ ಅಸ್ತಿತ್ವಕ್ಕೆ ಬಂದವನು. ಈ ಬ್ರಹ್ಮಾಂಡದ ಹಾಗೆ ಶಿವನಿಗೂ ಆರಂಭವೂ ಇಲ್ಲ, ಅಂತ್ಯವೂ ಇಲ್ಲ. ಇದಕ್ಕೆ ಒಂದು ಒಳ್ಳೆಯ ಉದಾಹರಣೆ ಅಂದ್ರೆ ನೋಡಿ, ಬೆಂಕಿ ಇದೆಯಲ್ಲ, ಆ ಬೆಂಕಿಯ ಹತ್ತಿರ ಹೋಗಿ, ಏ ಬೆಂಕಿ, ನಿನ್ನಪ್ಪ ಯಾರು ಅಂತ ಕೇಳಿದ್ರೆ ಉತ್ತರ ಸಿಗುತ್ತಾ? ಖಂಡಿತ ಇಲ್ಲ. ಅದು ತನ್ನದೇ ಆದ ತೇಜಸ್ಸಿನಿಂದ ಉರಿಯುತ್ತೆ. ಶಿವನೂ ಹಾಗೆ ತನ್ನದೇ ಆದ ಒಂದು ಅಸ್ತಿತ್ವ. ಆದರೆ ಕಥೆಯಲ್ಲಿ ಒಂದು ಟ್ವಿಸ್ಟ್ ಇದೆ ಸ್ನೇಹಿತರೆ. ನಮ್ಮ ಪುರಾಣಗಳೇ ಒಂದೊಂದು ತರಹದ ಕಥೆ ಹೇಳ್ತವೆ. ಒಂದೇ ದೇವರ ಬಗ್ಗೆ ಎರಡು ಬೇರೆ ಬೇರೆ ಮೂಲಗಳು. ಇದ್ಯಾಕೆ ಹೀಗೆ? ಈ ವಿರೋಧಾಭಾಸದ ಹಿಂದೆ ಒಂದು ದೊಡ್ಡ ಸತ್ಯ ಅಡಗಿದೆ. ಅದೇನು ಅಂತ ನೋಡೋಣ ಬನ್ನಿ. ನೋಡಿ, ಇದೊಂದು ಒಗಟಿನ ಥರನೇ ಇದೆ ಅಲ್ವಾ? ಒಂದು ಕಡೆ ಶಿವಪುರಾಣ ಹೇಳುತ್ತೆ, ಶಿವ ಧ್ಯಾನದಲ್ಲಿದ್ದಾಗ ಅವನ ಕಣ್ಣಿಂದ ಬಿದ್ದ ರುದ್ರಾಕ್ಷಿಯಿಂದ ವಿಷ್ಣು ಜನಿಸಿದ ಅಂತ. ಇನ್ನೊಂದು ಕಡೆ ವಿಷ್ಣು ಪುರಾಣದಲ್ಲಿ ಮಹಾವಿಷ್ಣುವಿನ ದಿವ್ಯ ತೇಜಸ್ಸಿನಿಂದ ಶಿವ ಉದ್ಭವಿಸಿದ ಅಂತ ಇದೆ. ಸ್ವಲ್ಪ ಗೊಂದಲ ಆಗೋದು ಸಹಜ. ಆದರೆ ಈ ಕಥೆಗಳ ಉದ್ದೇಶ ನಮಗೆ ಒಂದೇ ಒಂದು ಉತ್ತರ ಕೊಡೋದಲ್ಲ, ಬದಲಿಗೆ ಒಂದು ಮೂಲ ಸತ್ಯದ ಕಡೆಗೆ ನಮ್ಮ ಗಮನ ಸೆಳೆಯೋದು. ಅದೇನೆಂದ್ರೆ, ಶಿವ ಅನ್ನೋದು ಯಾವುದೋ ಒಂದು ಕಾರಣದ ಪರಿಣಾಮ ಅಲ್ಲ, ಅವನೇ ಎಲ್ಲದಕ್ಕೂ ಕಾರಣ, ಎಲ್ಲದಕ್ಕೂ ಮೂಲ. ಹೌದು, ಶಿವನೇ ಎಲ್ಲದಕ್ಕೂ ಮೂಲ. ಈ ಸತ್ಯವನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಒಂದು ಅದ್ಭುತವಾದ ಕಥೆ ಇದೆ. ಇದು ಅಹಂಕಾರಕ್ಕೂ ಅನಂತತೆಗೂ ಇರುವ ವ್ಯತ್ಯಾಸವನ್ನ ಚೆನ್ನಾಗಿ ತೋರಿಸುತ್ತೆ. ಕಥೆ ಶುರುವಾಗೋದು ಹೀಗೆ. ಒಮ್ಮೆ ಸೃಷ್ಟಿಕರ್ತ ಬ್ರಹ್ಮ ಮತ್ತು ಪಾಲಕ ವಿಷ್ಣು ಇವಿಬ್ಬರ ನಡುವೆ ಒಂದು ದೊಡ್ಡ ವಾದ ಶುರುವಾಗುತ್ತೆ.
ನಾನು ಶ್ರೇಷ್ಠ,
ಇಲ್ಲ, ನಾನೇ ಹೆಚ್ಚು ಶಕ್ತಿಶಾಲಿ
ಅಂತ ಅವರ ಅಹಂಗಳು ಒಂದಕ್ಕೊಂದು ಡಿಕ್ಕಿ ಹೊಡಿತಾ ಇರ್ತಾವೆ. ಸರಿಯಾಗಿ ಅದೇ ಸಮಯಕ್ಕೆ ಅವರ ಮುಂದೆ ಒಂದು ಭಯಂಕರವಾದ ಬೆಳಕಿನ ಸ್ತಂಭ ಪ್ರತ್ಯಕ್ಷವಾಗುತ್ತೆ. ಎಲ್ಲಿಂದ ಶುರುವಾಯಿತು, ಎಲ್ಲಿಗೆ ಮುಗಿಯುತ್ತೆ, ಏನು ಕಾಣ್ತಾ ಇಲ್ಲ. ಆಗ ಒಂದು ಧ್ವನಿ ಕೇಳಿಸುತ್ತೆ.
ನಿಮ್ಮಿಬ್ಬರಲ್ಲಿ ಯಾರು ಈ ಸ್ತಂಭದ ತುದಿಗಳನ್ನು ಕಂಡು ಹಿಡಿತೀರೋ ಅವರೇ ಶ್ರೇಷ್ಠರು. ತಕ್ಷಣ ಬ್ರಹ್ಮ ಒಂದು ಗಿಡುಗನ ರೂಪ ತಳೆದು ಮೇಲಕ್ಕೆ ಹಾರಿದ್ರೆ ವಿಷ್ಣು ವರಾಹದ ರೂಪದಲ್ಲಿ ಭೂಮಿಯನ್ನ ಅಗೆದುಕೊಂಡು ಕೆಳಗೆ ಹೋಗ್ತಾರೆ. ಆದರೆ ಯುಗಗಳೇ ಕಳೆದರೂ ಅವರಿಬ್ಬರಿಗೂ ಅದರ ಅಂತ್ಯ ಸಿಗೋದೇ ಇಲ್ಲ. ಸೋತು ಸುಣ್ಣವಾಗಿ ವಾಪಸ್ ಬಂದಾಗ ಆ ಬೆಳಕಿನ ಸ್ತಂಭ ಮಾಯವಾಗಿ ಅಲ್ಲಿ ಶಿವ ಪ್ರತ್ಯಕ್ಷನಾಗ್ತಾನೆ. ಆಗ ಅವರಿಬ್ಬರಿಗೂ ಅರ್ಥವಾಗುತ್ತೆ, ನಿಜವಾದ ಶಕ್ತಿ ಅಹಂಕಾರದಲ್ಲಿಲ್ಲ, ಆ ಅನಂತವಾದ ಮಹಾಶಕ್ತಿಯೇ ಶಿವ ಅಂತ.
ಈಗ ಇನ್ನೊಂದು ಕಥೆಗೆ ಹೋಗೋಣ. ಇದು ಇನ್ನೂ ಸ್ವಲ್ಪ ಭಿನ್ನ, ತುಂಬ ಭಾವನಾತ್ಮಕವಾದ ಕಥೆ. ದೈವತ್ವ ಅನ್ನೋದು ಬರೀ ಶಕ್ತಿ ಅಲ್ಲ, ನಮ್ಮ ಭಾವನೆಗಳಲ್ಲೂ ಇದೆ ಅಂತ ಇದು ತೋರಿಸುತ್ತೆ. ಕಥೆ ಹೀಗಿದೆ. ಒಮ್ಮೆ ಬ್ರಹ್ಮ ಸೃಷ್ಟಿ ಕಾರ್ಯದಲ್ಲಿ ಮಗ್ನನಾಗಿದ್ದಾಗ ಅವನ ಮುಂದೆ ಒಂದು ಪುಟ್ಟ ಮಗು ಕಾಣಿಸಿಕೊಳ್ಳುತ್ತೆ. ಆ ಮಗು ನಿಲ್ಲಿಸ್ದ ಹಾಗೆ ಅಳ್ತಾ ಇರುತ್ತೆ. ಬ್ರಹ್ಮ ಮಗುವನ್ನು ಕೇಳ್ತಾನೆ, ಯಾಕಪ್ಪ ಅಳ್ತಿದೀಯಾ? ಅದಕ್ಕೆ ಆ ಮಗು ಹೇಳುತ್ತೆ, ನನಗೆ ಹೆಸರೇ ಇಲ್ಲ ಅಂತ. ಆಗ ಬ್ರಹ್ಮ ಆ ಮಗುವಿಗೆ ಒಂದು ಹೆಸರಿಡ್ತಾನೆ, ರುದ್ರ. ರುದ್ರ ಅಂದ್ರೆ ಅಳುವವನು ಅಂತ. ನೋಡಿ, ಇದೇ ಶಿವನ ಮೊದಲ ಹೆಸರು. ಇದರಿಂದ ನಮ್ಗೇನ್ ಗೊತ್ತಾಗುತ್ತೆ ಅಂದ್ರೆ, ಶಿವ ಬರೀ ಸಂಹಾರಕನಲ್ಲ, ನಮ್ಮ ದುಃಖದಲ್ಲಿ, ನಮ್ಮ ಕಣ್ಣೀರಿನಲ್ಲೂ ಅವನಿರ್ತಾನೆ. ಬ್ರಹ್ಮ ಅಲ್ಲಿಗೆ ನಿಲ್ಸಲ್ಲ. ಆ ಮಗುವಿಗೆ ಶಂಕರ, ಮಹಾದೇವ, ಪರಮೇಶ್ವರ ಹೀಗೆ ಒಂದಲ್ಲ ಎರಡಲ್ಲ, ಬರೋಬ್ಬರಿ ನೂರ ಎಂಟು ಹೆಸರುಗಳನ್ನ ಇಡ್ತಾನೆ. ಇದರ ಅರ್ಥ ಏನ್ ಗೊತ್ತಾ? ಶಿವನ ಒಂದೊಂದು ಹೆಸರು ಮನುಷ್ಯನ ಒಂದೊಂದು ಭಾವನೆಯ ಪ್ರತೀಕ. ಸುಖ, ದುಃಖ, ಕೋಪ, ಶಾಂತಿ ಎಲ್ಲದರಲ್ಲೂ ಶಿವ ಇದ್ದಾನೆ. ಸರಿ, ಈಗ ನಾವು ನಮ್ಮ ವಿಶ್ಲೇಷಣೆಯ ಕೊನೆಯ ಮತ್ತು ಬಹುಶಃ ಅತಿ ಮುಖ್ಯವಾದ ಪ್ರಶ್ನೆಗೆ ಬರ್ತಾ ಇದ್ದೀವಿ. ಅದೇ, ಜ್ಞಾನದ ಮೂಲ ಯಾವುದು? ಶಿವನಿಗೆ ಕಲಿಸಿದವರು ಯಾರು? ಒಮ್ಮೆ ಯೋಚನೆ ಮಾಡಿ, ಈ ಅನಂತ ಶಕ್ತಿಗೆ, ಎಲ್ಲ ಭಾವನೆಗಳ ರೂಪಕ್ಕೆ ಜ್ಞಾನವನ್ನ ಕೊಟ್ಟವರು ಯಾರು? ಶಿವನ ಗುರು ಯಾರು? ಇದಕ್ಕೆ ಉತ್ತರ ತುಂಬಾ ಸರಳ, ಆದರೆ ಅಷ್ಟೇ ಆಳವಾದದು. ಶಿವನಿಗೆ ಬೇರೆ ಗುರು ಇಲ್ಲ. ಶಿವನೇ ಗುರು, ಅವನೇ ಆದಿಗುರು, ಜ್ಞಾನದ ಮೂಲ. ಅವನೇ ಸಪ್ತ ಋಷಿಗಳಿಗೆ ಜ್ಞಾನವನ್ನ ಧಾರೆ ಎರೆದವನು. ಅಷ್ಟೇ ಅಲ್ಲ, ಈ ಇಡೀ ಬ್ರಹ್ಮಾಂಡಕ್ಕೆ ಅದರ ಮೊದಲ ಶಬ್ದ, ಅದರ ಹೃದಯ ಬಡಿತವನ್ನು ಕೊಟ್ಟವನು ಅವನೇ. ಆ ಹೃದಯ ಬಡಿತ ಯಾವುದು ಗೊತ್ತಾ? ಅದೇ ಓಂ. ಓಂ. ನಾವು ಪ್ರತಿ ಬಾರಿ ಓಂ ಅಂತ ಹೇಳಿದಾಗ ಅದು ಕೇವಲ ಒಂದು ಮಂತ್ರವಲ್ಲ, ಅದು ಈ ಬ್ರಹ್ಮಾಂಡದ ಜೊತೆ ನಾವು ಒಂದಾಗುವ ಒಂದು ಸ್ಪಂದನ. ಹಾಗಾದ್ರೆ ಇಷ್ಟೆಲ್ಲ ಕೇಳಿದ ಮೇಲೆ ನಾವು ಇದರಿಂದ ಏನ್ ತಿಳ್ಕೋಬೇಕು? ಮೂರು ಮುಖ್ಯವಾದ ವಿಷಯಗಳು. ಒಂದು, ಶಿವ ಹುಟ್ಟಿದ್ದು ಹೇಗೆ ಅಂತ ಹುಡುಕೋದ್ ಬಿಡಬೇಕು. ಎರಡು, ಅವನ ಶಕ್ತಿಯ ಸ್ವರೂಪ ಹುಟ್ಟಿನಾಚೆಗಿನದ್ದು, ಅದು ಅನಂತ ಅಂತ ಅರ್ಥ ಮಾಡ್ಕೋಬೇಕು. ಮೂರು ಮತ್ತು ಅತಿ ಮುಖ್ಯವಾದದ್ದು, ಪ್ರತಿದಿನ ಸ್ವಲ್ಪ ಹೊತ್ತು ನಿಮ್ಮೊಳಗಿನ ಮೌನವನ್ನು ಆಲಿಸಿ. ಆ ಮೌನದಲ್ಲೇ ಉತ್ತರ ಸಿಗುತ್ತೆ. ಯಾಕಂದ್ರೆ ಶಿವ ಅನ್ನೋದು ದೇವಸ್ಥಾನದ ಗರ್ಭಗುಡಿಯಲ್ಲಿ ಮಾತ್ರ ಇರೋ ವಿಗ್ರಹ ಅಲ್ಲ, ಅದು ನಮ್ಮೊಳಗೆ ಇರೋ ಒಂದು ಜಾಗೃತಿ. ಮಹಾದೇವನ ಕಥೆಯನ್ನ ಬರೀ ಕಿವಿಯಿಂದ ಕೇಳೋದಲ್ಲ, ಅದನ್ನ ಮನಸ್ಸಿಂದ ಅರ್ಥ ಮಾಡ್ಕೋಬೇಕು. ಆಗ್ಲೇ ಅದರ ನಿಜವಾದ ಆಳ ತಿಳಿಯೋದು. ಕೊನೆಯದಾಗಿ ಈ ಒಂದು ಮಾತನ್ನ ಯಾವತ್ತೂ ಮರಿಬೇಡಿ. ಶಿವ ಅನ್ನೋದು ಹುಟ್ಟಿದ ದೇವರಲ್ಲ, ಶಿವ ಅನ್ನೋದು ನಮ್ಮೊಳಗೆ ನಾವು ಎಚ್ಚರಗೊಳ್ಳುವ ಕ್ಷಣ.